SV9 ವಾರ್ತೆಗೆ ಸ್ವಾಗತ. ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಶ್ರೀಮತಿ ಭಾಗ್ಯಶ್ರೀ ವಾರ್ಡ್ ಅಧ್ಯಕ್ಷರು ಅನ್ನಪೂರ್ಣೇಶ್ವರಿ ನಗರ ಬೆಂಗಳೂರು. ಶ್ರೀ ಕಲಾ ಜ್ಯೋತಿ ಆಶ್ರಮ ಅನಾಥರು ಹಾಗೂ ವಿಶೇಷ ಚೇತನ ಮಕ್ಕಳಿಗೆ ಸಿಹಿ ವಿತರಣೆ. ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ನವದೆಹಲಿ, ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು, ರಾಷ್ಟ್ರೀಯ ಮಹಿಳಾ ಆರೋಗ್ಯ ನವದೆಹಲಿ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು, ನಗರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬೆಂಗಳೂರು, ಮಾನವ ಹಕ್ಕುಗಳು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ದೆಹಲಿ. ವರದಿ ಲಿಂಗರಾಜು ಕೆ.ಎಸ್ ಬೆಂಗಳೂರು.
ಎಲ್ಲರೂ ಹೇಗಿದ್ದೀರಾ? Very good. ನಾವು ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ಇವತ್ತು ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ನಾವೆಲ್ಲರೂ ಸೇರಿ ಆಚರಣೆ ಆಯ್ತಾ? ಆಚರಿಸೋಣ. ನಿಮ್ಗೆಲ್ಲರಿಗೂ ಈ ಕಾನೂನು ಸೇವೆ ಮತ್ತು ಪ್ರಾಧಿಕಾರ ಆ ಕಡೆಯಿಂದ ನಾವು ಚಿಕ್ಕದಾಗಿ ಸೇವೆ ಮಾಡಕ್ ಬಂದಿದ್ದೀವಿ. ನಿಮಗೆಲ್ಲ ಇವತ್ತು ಸಿಹಿ ವಿತರಣೆ ಮಾಡಿಬಿಟ್ಟು ಎಲ್ಲರೂ ಖುಷಿಯಾಗಿರೋಣ, ಆಯ್ತಾ ಮಕ್ಕಳ? ಹ್ಯೂಮನ್ ರೈಟ್ಸ್ ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆಯಿಂದ ಬರ್ತಾ ಇದ್ದೀನಿ. ಮತ್ತೆ ಅದಲ್ಲದೆ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ನವದೆಹಲಿ, ಇಲ್ಲೂ ನಾನು ಸೇವಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ವಿಶ್ವದಾದ್ಯಂತ ಮಾನವ ಹಾಗೂ ಭ್ರಷ್ಟಾಚಾರ ವಿರೋಧಿ ಅದು ಮಾನವ ಹಕ್ಕುಗಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೀವಿ. ಆ ಸಂಸ್ಥೆಯ ಮೂಲಕ ನಮ್ಮ ಕೈಲಾಗಿದ್ದು ಒಂದು ಅಳಲು ಸೇವೆ ನಿಮ್ಮ ಮಕ್ಕಳಿಗೆ, ಇಲ್ಲಿ ಅನಾಥ ಮಕ್ಕಳಿದ್ದಾರೆ ಅಂತ ಕೇಳ್ಪಟ್ವಿ. ಮತ್ತೆ ಫಿಸಿಕಲಿ ಡಿಸಾರ್ಡರ್ ಮೀನ್ಸ್ ದೈಹಿಕವಾಗಿ ಮಾನಸಿಕವಾಗಿ ಇಂಬ್ಯಾಲೆನ್ಸ್ ಮಾಡ್ತಿರುವಂಥ ಮಕ್ಕಳು ಇದ್ದಾರೆ. ಅವ್ರಿಗಾಗಿ ನಮ್ಮ ಕೈಲಾದಂಥ ಒಂದು ಅಳಿಲು ಸೇವೆ ಮಾಡೋಣ ಅಂತ ಬಂದ್ವಿ. ದಯವಿಟ್ಟು ಈ ನಮ್ಮ ಸೇವೆನ ಸ್ವೀಕಾರ ಮಾಡಿ. ನಿಮಗೆ ಯಾವುದೇ ರೀತಿ ಕಾನೂನು ಸೇವೆ, ಕಾನೂನಿಂದ ಏನೇ ಬೇಕಾದರೂ ಸೇವೆ ಬೇಕಾದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಾವು ನಿಮಗೆ ಆ ಒಂದು ಮಾರ್ಗನ ತೋರಿಸ್ತೀವಿ, ಏನು ಮಾಡಬೇಕು ಏನು ಅಂತ. ಇವತ್ತು ನಾವು ನಮ್ಮ ಕೈಲಾದಂಥ ಒಂದು ಸೇವೆನ ಮಾಡ್ತಾ ಇದ್ದೀವಿ.
ಸೇವೆನ
ದಯವಿಟ್ಟು ಸ್ವೀಕರಿಸ್ಕೊಂಡು ನಿಮ್ಮ ಮಕ್ಕಳಿಗೆ ಅಳಿಲು ಸೇವೆ ಮಾಡೋದು ಬಂದ್ವಿ. ದಯವಿಟ್ಟು ಇವತ್ತು ಸಿಹಿ ಹಂಚಿಕೆ ವಿತರಣೆ ಇಟ್ಕೊಂಡಿದ್ವಿ, ದಯವಿಟ್ಟು ಸ್ವೀಕಾರ ಮಾಡಬೇಕು sir.
Thank you madam, ದೇವರು ಒಳ್ಳೇದು ಮಾಡಲಿ.
ನಮ್ಮ ಮಾನವ ಹಕ್ಕುಗಳಿಂದ.
ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆಯಿಂದ ಬರ್ತಾ ಇದ್ದೀನಿ. ಮತ್ತೆ ಅದಲ್ಲದೆ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ನವದೆಹಲಿ, ಇಲ್ಲೂ ನಾನು ಸೇವಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ವಿಶ್ವದಾದ್ಯಂತ ಮಾನವ ಹಾಗೂ ಭ್ರಷ್ಟಾಚಾರ ವಿರೋಧಿ, ಅದು ಮಾನವ ಹಕ್ಕುಗಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೀವಿ. ಆ ಸಂಸ್ಥೆಯ ಮೂಲಕ ನಮ್ಮ ಕೈಲಾಗಿದ್ದು ಒಂದು ಅಳಲು ಸೇವೆ ನಿಮ್ಮ ಮಕ್ಕಳಿಗೆ, ಇಲ್ಲಿ ಅನಾಥ ಮಕ್ಕಳಿದ್ದಾರೆ ಅಂತ ಕೇಳ್ಪಟ್ವಿ. ಮತ್ತೆ ಫಿಸಿಕಲಿ ಡಿಸಾರ್ಡರ್ ಮೀನ್ಸ್ ದೈಹಿಕವಾಗಿ, ಮಾನಸಿಕವಾಗಿ ಇಂಬ್ಯಾಲೆನ್ಸ್ ಮಾಡ್ತಿರುವಂಥ ಮಕ್ಕಳು ಇದ್ದಾರೆ.
ಮಾನಸಿಕವಾಗಿ.
ಅವ್ರಿಗಾಗಿ ನಮ್ಮ ಕೈಲಾದಂಥ ಒಂದು ಅಳಿಲು ಸೇವೆ ಮಾಡೋಣ ಅಂತ ಬಂದ್ವಿ. ದಯವಿಟ್ಟು ಈ ನಮ್ಮ ಸೇವೆನ ಸ್ವೀಕಾರ ಮಾಡಿ. ನಿಮಗೆ ಯಾವುದೇ ರೀತಿ ಕಾನೂನು ಸೇವೆ, ಕಾನೂನಿಂದ ಏನೇ ಬೇಕಾದರೂ ಸೇವೆ ಬೇಕಾದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಾವು ನಿಮಗೆ ಆ ಒಂದು ಮಾರ್ಗನ ತೋರಿಸ್ತೀವಿ, ಏನು ಮಾಡಬೇಕು ಏನು ಅಂತ. ಇವತ್ತು ನಾವು ನಮ್ಮ ಕೈಲಾದಂಥ ಒಂದು ಸೇವೆನ ಮಾಡ್ತಾ ಇದ್ದೀವಿ.
ಸೇವೆನ
ದಯವಿಟ್ಟು ಸ್ವೀಕರಿಸ್ಕೊಂಡು.
ಓಕೆ.
ನಿಮ್ಮ ಮಕ್ಕಳಿಗೆ ಅಳಿಲು ಸೇವೆ ಮಾಡಕ್ ಬಂದ್ವಿ. ದಯವಿಟ್ಟು ಇವತ್ತು ಸಿಹಿ ಹಂಚಿಕೆ ವಿತರಣೆ ಇಟ್ಕೊಂಡಿದ್ವಿ. ದಯವಿಟ್ಟು ಸ್ವೀಕಾರ ಮಾಡಬೇಕು sir.
Thank you. Thank you madam. ದೇವರು ಒಳ್ಳೇದು ಮಾಡಲಿ.